ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸೋಮು. ಇದು ಜ್ಞಾನಸೇವಾ ಎಜುಕೇಶನಲ್ ಟ್ರಸ್ಟ್ ಕಡೆಯಿಂದ ಸಮಸ್ತ ಕರ್ನಾಟಕದ ಎಲ್ಲ ಆಟೋ ಚಾಲಕರಿಗೆ ನಮಸ್ಕಾರಗಳು. ಇಂದು ನಮ್ಮ ಬೆಂಗಳೂರಿನಲ್ಲಿ ಹದಿನೆಂಟು ಲಕ್ಷಕ್ಕಿಂತ ಹೆಚ್ಚಿಗೆ ನಮ್ಮ ಆಟೋ ಚಾಲಕರಿದ್ದು, ಅವರ ಜೀವನ ಅತ್ಯಂತ ಸಾಹಸಮಯವಾಗಿದೆ. ಅವರ ಜೀವನವನ್ನ ನಡೆಸಲಿಕ್ಕೆ ಸಾಹಸದ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಆಟೋ ಚಾಲಕರ ಮಕ್ಕಳ ಶಿಕ್ಷಣದ ಉಜ್ವಲ ಭವಿಷ್ಯಕ್ಕಾಗಿ ಶಿಕ್ಷಣದ ವ್ಯಾಪಾರೀಕರಣದ ವಿರುದ್ಧ ರಕ್ತವನ್ನೇ ಹರಿಸುತ್ತಿದ್ದಾರೆ. ಹಾಗಾಗಿ ನಮ್ಮ ಜ್ಞಾನಸೇವಾ ಎಜುಕೇಶನಲ್ ಟ್ರಸ್ಟ್ ಮತ್ತು ಕರ್ನಾಟಕ ಆಟೋ ಚಾಲಕರ ಸಂಘ ಒಂದು ನಿಮಗೆ ವಿಶೇಷವಾಗಿರುವಂತಹ ಸುದ್ದಿಯನ್ನ ತೆಗೆದುಕೊಂಡು ಬಂದಿದೆ. ಹಾಗಾಗಿ ನಮ್ಮ ಜ್ಞಾನಸೇವಾ ಎಜುಕೇಶನಲ್ ಟ್ರಸ್ಟ್ ಅವರ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೈಗೆಟುಕುವ ದರದಲ್ಲಿ ಶಿಕ್ಷಣವನ್ನ ನೀಡುತ್ತಿದ್ದೇವೆ. ಎಸ್, ನಮ್ಮ ಆಟೋ ರಾಜ ಶಂಕರನಾಥ್ ಸರ್ ಹೇಳಿರುವ ಹಾಗೆ ಕಲ್ಪನೆ ಮತ್ತು ಪರಿಕಲ್ಪನೆಗೆ ಶಿಕ್ಷಣವೇ ಅಡಿಪಾಯ. ಅದಕ್ಕಾಗಿ ನಮ್ಮದೊಂದು ಹೆಜ್ಜೆ. ಜೈ ಶಂಕರಣ್ಣ, ಜೈ ಕರ್ನಾಟಕ, ಜೈ ಹಿಂದ್.